ಇತಿಹಾಸ ಪ್ರಸಿದ್ಧ ಶ್ರೀ ಕೋಟೆ ಮಾರಿಕಾಂಬಾ ದೇವಿಯ ಜಾತ್ರಾ ಮಹೋತ್ಸವ ಮಾರ್ಚ್ ಹನ್ನೆರಡರಿಂದ ಮುಂಬರುವ ಐದು ದಿನಗಳ ಕಾಲ ನಡೀತಾ ಇದೆ. ಈ ಕೋಟೆ ಮಾರಿಕಾಂಬಾ ದೇವಿ ಜಾತ್ರೆಗೆ ತನ್ನದೇ ಆದಂತಹ ಹಿನ್ನೆಲೆ ಇದೆ. ಕೆಳದಿ ಅರಸರ ಕಾಲದಿಂದಲೂ ಅಂದರೆ ಐದಾರು ಶತಮಾನಗಳಿಂದಲೂ ಕೂಡ ಈ ಕೋಟೆ ಮಾರಿಕಾಂಬಾ ದೇವಿಗೆ ಜಾತ್ರಾ ಮಹೋತ್ಸವವಾಗಿರ್ಬೋದು, ಪೂಜೆ ವಿಧಿವಿಧಾನಗಳಾಗಿರಬಹುದು ನಡ್ಸ್ಕೊಳ್ತಾ ಬರ್ತಾ ಇದ್ದಾರೆ. ಮೊದಲು ಈ ದೇವಿಯನ್ನ ಕೆಂಚಮಾರಿ, ಬಯಲುಮಾರಿ, ಬಿಸಿಲು ಮಾರಿ ಅಂತೆಲ್ಲ ಕರಿತಾ ಇದ್ರು. ಈಗ ಆ ದೇವಿಗೆ ತನ್ನದೇ ಆದಂತಹ ಒಂದು ಗರ್ಭಗುಡಿಯನ್ನ ನಿರ್ಮಿಸಲಾಗಿದೆ, ದೇವಸ್ಥಾನವನ್ನ ನಿರ್ಮಿಸಲಾಗಿದೆ. ದೇವಸ್ಥಾನದ ಆವರಣದಲ್ಲಿ ಸಾಕಷ್ಟು ಪೂಜೆ ವಿಧಿವಿಧಾನಗಳು ಕೂಡ ನಡೀತಾ ಇದೆ. ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜಾತ್ರಾ ಮಹೋತ್ಸವ ಕಳೆದ ಎಲ್ಲ ಜಾತ್ರೆಗಳಿಗಿಂತಲೂ ಕೂಡ ತುಂಬಾ ವಿಭಿನ್ನವಾಗಿರುತ್ತೆ. ಯಾಕಂದ್ರೆ ಇಲ್ಲಿ ತುಂಬಾ ವಿಶೇಷವಾಗಿರುವಂತಹ ಒಂದು ಹೂವಿನ ಅಲಂಕಾರ ಆಗಿರಬಹುದು. ನಾವು ಏನು ದೇವರಿಗೆ ಮಡಲಕ್ಕಿ ಅಂತ ಹೇಳಿ ಅರ್ಪಿಸ್ತೀವೋ, ಕುಂಕುಮ, ಅರಿಶಿಣ, ಅದರೊಂದಿಗೆ ಕಾಯಿ ಆಗಿರಬಹುದು, ಇವೆಲ್ಲವನ್ನ ಸಮಗ್ರವಾಗಿ ಜೋಡಿಸಿ ಇಲ್ಲಿ ಡೆಕೋರೇಷನ್ ಅನ್ನ ಮಾಡ್ತಾ ಇದ್ದಾರೆ. ಕಬ್ಬನ್ನ ಕೂಡ ವಿಶೇಷವಾಗಿ ಉಪಯೋಗಿಸಿ ಅಲಂಕಾರವನ್ನ ಮಾಡ್ತಾ ಇದ್ದಾರೆ. ಬನ್ನಿ ದೇವಸ್ಥಾನದ ಆವರಣದ ಒಳಗೆ ಹೋಗೋಣ, ಅಲ್ಲಿ ಜಾತ್ರಾ ಮಹೋತ್ಸವದ ಸಂಭ್ರಮ ಸಿದ್ಧತೆ ಹೇಗೆ ನಡೀತಿದೆ ಅಂತ ನೋಡೋಣ.
ಇತಿಹಾಸ ಪ್ರಸಿದ್ಧ ಕೋಟೆ ಮಾರಿಕಾಂಬ ದೇವಿಯ ದೇವಸ್ಥಾನದ ಆವರಣದಲ್ಲಿ ನಾವಿದ್ದೀವಿ. ಮೊದಲು ಈ ದೇವಸ್ಥಾನ ಇಷ್ಟು ದೊಡ್ಡದಾಗಿರಲಿಲ್ಲ. ನಾನು ಈಗಾಗಲೇ ತಿಳಿಸಿದ ಹಾಗೆ ದೇವರನ್ನ ಕೆಂಚಮಾರಿ, ಬಯಲು ಮಾರಿ, ಹಾಗೇನೆ ಬಿಸಿಲು ಮಾರಿ ಅಂತ ಹೇಳಿ ಕರಿತಾ ಇದ್ರು. ಆ, ದೇವಿಯನ್ನ ಒಂದು ಹೊರ ಆವರಣದಲ್ಲಿ ಇಟ್ಟಿದ್ರು. ಅದರ ಮುಂಭಾಗದಲ್ಲಿ ಒಂದು ಗದ್ದಿಗೆ ಇತ್ತು. ಕಾಲಾನಂತರದಲ್ಲಿ ಆ, ವರದಹಳ್ಳಿಯ ಶ್ರೀಧರ ಗುರುಗಳು ತಮ್ಮ ಪಾದಯಾತ್ರವನ್ನ ಬೆಳೆಸಿ ತುಂಗಾ ನದಿಯ ಸೇತುವೆ ಮೇಲೆ ಹೋಗ್ಬೇಕಾದ್ರೆ ಸೀತಾರಾಮಾಂಜನೇಯ ಸ್ವಾಮಿ ದೇವಸ್ಥಾನದ ದರ್ಶನಕ್ಕಾಗಿ ಇಲ್ಲಿ ಬರ್ತಾರೆ. ಅದೇ ಸಂದರ್ಭದಲ್ಲಿ ದೇವಿಯ ದರ್ಶನವನ್ನ ಮಾಡ್ತಾರೆ. ಈ ದೇವಿಯ ಇತಿಹಾಸವನ್ನ ಕೇಳ್ತಾರೆ. ತಮ್ಮ ಕೈಯಲ್ಲಿರುವಂತಹ ಕಮಂಡಲದ ಒಂದು ನೀರನ್ನ ಪ್ರೋಕ್ಷಣೆ ಮಾಡಿ ದೇವಿಗೆ ಒಂದು ನೆರಳನ್ನ ನೀಡಿ ಅಂತ ಹೇಳಿ ಹೇಳ್ತಾರೆ. ಆ ಸಂದರ್ಭದಲ್ಲಿ ನಮ್ಮ shivamogga ದ ಆಗಿನ ಕಾಲದಲ್ಲಿ ಇದ್ದಂತಹ ನಗರಸಭೆಯ ಕಮಿಟಿಯವರು, ನಗರಸಭೆಯವರು, ನಗರಸಭೆ ಸಭೆಯ ಸಮಿತಿಯವರು ದೇವಸ್ಥಾನಕ್ಕೆ ಒಂದು ರೂಪುರೇಷೆಯನ್ನ ನೀಡಲಿಕ್ಕೆ ಸಮಿತಿಯನ್ನ ಫಾರ್ಮೇಷನ್ ಮಾಡ್ತಾರೆ. ಆ ಸಮಿತಿಯ ರಚನೆಯ ನಂತರ ಈ ದೇಗುಲ ನಿರ್ಮಾಣ ಪ್ರಾರಂಭವಾಗತ್ತೆ. ಇಲ್ಲಿ ನೀವು ನೋಡಬಹುದು, ದೇವಿಯ ದರ್ಶನವನ್ನ ನಾವು ಮಾಡ್ತಾ ಇದ್ದೀವಿ. ಈ ಕೋಟೆ ಮಾರಿಕಾಂಬ ದೇವಿಯನ್ನ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಈ ದೇವಸ್ಥಾನದ ಪ್ರತಿಷ್ಠಾಪನೆ ಆಯಿತು. ದೇವಿಯ ಮುಂಭಾಗದಲ್ಲೇ ಗದ್ದುಗೆ ಕೂಡ ಇದೆ. ಈ ಗದ್ದುಗೆ ತುಂಬ ವಿಶೇಷವಾಗಿರುವಂತಹ ಗದ್ದಿಗೆ. ಆ, ಈ ಗದ್ದುಗೆ shivamogga ದಲ್ಲಿ ಯಾವುದೇ ರೀತಿಯಾದಂತಹ, ಅಂದರೆ ಈ ಕೋಟೆ ಮಾರಿಕಾಂಬ ದೇವಿಗೆ ಯಾವುದೇ ರೀತಿಯಾದಂತಹ ಜಾತಿ ಆಗಿರಬಹುದು, ಜನಾಂಗ ಆಗಿರಬಹುದು, ಯಾವುದೋ ಕಟ್ಟುಪಾಡುಗಳಿಲ್ಲ. ಎಲ್ಲ ಜನಾಂಗದವರು, ಎಲ್ಲ ಸಮುದಾಯದವರು ಕೂಡ ಇಲ್ಲಿ ಬಂದು ದೇವಿಯ ದರ್ಶನವನ್ನ ಪಡಿತಾರೆ. ಮಕ್ಕಳಿಗೆ ಯಾವುದೇ ರೀತಿಯಾದಂತಹ ಸಿಡುಬು, ಅಮ್ಮ ಈ ರೀತಿಯಾದಂತಹ ಕಾಯಿಲೆಗಳು ಬಂದಲ್ಲಿ ದೇವಿಯ ದರ್ಶನವನ್ನ ಮಾಡಿ ಹರಕೆಯನ್ನು ಹೊತ್ಕೊಳ್ತಾರೆ. ಮಕ್ಕಳಿಗೆ ಆದಷ್ಟು ಬೇಗ ಹುಷಾರಾಗ್ಲಿ ಅಂತ ಹೇಳಿ ಈ ಗದ್ದುಗೆ ಪೂಜೆಯನ್ನ ಮಾಡಿ ಇಲ್ಲಿ ಮೊಸರನ್ನ ನೈವೇದ್ಯ ನೀಡೋದ್ರ ಮುಖಾಂತರ ಈ ಗದ್ದುಗೆಯಲ್ಲಿ ಮಕ್ಕಳನ್ನ ಮಲಗಿಸಿ ದೇವಿಯ ಆಶೀರ್ವಾದವನ್ನ ಪಡಿತಾರೆ. ದೇವಿಯಲ್ಲಿ ಆಶೀರ್ವಾದವನ್ನ ಪಡಿತು ಪಡೆದು ಪುನೀತರಾಗ್ತಾರೆ. ಹಾಗಾಗಿ ಈ ಗದ್ದುಗೆಯು ಕೂಡ ಅದರದೇ ಆದಂತಹ ವಿಶಿಷ್ಟತೆಯನ್ನ ಹೊಂದಿದೆ. ಮಾರಿಕಾಂಬ ದೇವಿ ಅಂದ ತಕ್ಷಣ ಎಲ್ಲರೂ ಬಂದು ಫಸ್ಟು ಆ ದೇವಿಯ ದರ್ಶನ ಆದ ತಕ್ಷಣ ಗದ್ದುಗೆ ಒಳಗೆ ಬರ್ತಿದ್ದ ಹಾಗೆ ನಮಗೆ ಗದ್ದುಗೆ ಕಾಣುತ್ತೆ. ಗದ್ದುಗೆಯ ದರ್ಶನವನ್ನ ಪಡೆದು ಗದ್ದುಗೆಗೆ ನಮಸ್ಕರಿಸಿ ಮುನ್ ಮುನ್ ಮುಂದಕ್ಕೆ ಹೋಗಿ ಅಲ್ಲಿ ದೇವಿಯ ದರ್ಶನವನ್ನ ಪಡಿತಾರೆ.
ಇತಿಹಾಸ ಪ್ರಸಿದ್ಧ ದೇವಾಲಯ ಅಂತ ನಾನು ಈಗಾಗಲೇ ತಿಳಿಸ್ದೆ. ಕೆಳದಿ ಅರಸರ ಕಾಲದಿಂದಲೂ ಕೂಡ ದೇವಿಗೆ ಜಾತ್ರಾ ಮಹೋತ್ಸವವನ್ನು ನಡೆಸ್ಕೊಂಡು ಬರಲಾಗ್ತಾ ಇದೆ. ಅದೇ ರೀತಿ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಅಂದರೆ ಕೆಳದಿ ಅರಸರ ಕಾಲದಿಂದಲೂ ಕೂಡ ಏನು ಜಾತ್ರಾ ಮಹೋತ್ಸವವನ್ನು ಪೂಜೆ ವಿಧಿವಿಧಾನಗಳಿಂದ ದೇವಿಯನ್ನ ಆರಾಧಿಸ್ತಾ ಇದ್ರು, ಅದೇ ರೀತಿ ಈ ವರ್ಷವೂ ಕೂಡ ಅಂದರೆ ಮುಂಬರುವ ದಿನಗಳಲ್ಲೂ ಕೂಡ ಜಾತ್ರಾ ಮಹೋತ್ಸವವನ್ನು ಮತ್ತಷ್ಟು ಆಧುನಿಕತೆಯ ಪೂಜಾ ವಿಧ ವಿಧಾನಗಳೊಂದಿಗೆ, ಅಂದರೆ ಯಾವುದೇ ಹಳೆಯ ರೀತಿಯ ಪೂಜೆ ವಿಧಿವಿಧಾನಗಳಿಗೆ ಚ್ಯುತಿಯಾಗದಂತೆ ಹೊಸ ರೀತಿಯ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೋಟೆ ಮಾರಿಕಾಂಬ ದೇವಿಯ ವಿಶಿಷ್ಟತೆ ಏನು ಅಂತ ಅಂದ್ರೆ, ಈ ಒಂದು ದೇವಾಲಯವನ್ನ ಕಂಪ್ಲೀಟ್ ಆಗಿ ಒಂದು ಹೂವಿನ ಅಲಂಕಾರದಿಂದ ಡೆಕೋರೇಷನ್ ಅನ್ನ ಮಾಡ್ತಾ ಇದ್ದಾರೆ. ನೀವು ಹೊರಭಾಗದಲ್ಲಿ ನೋಡಿದ್ರಿ, ಹಾಗೆ ಒಳಭಾಗದಲ್ಲೂ ಕೂಡ ನೀವು ನೋಡಬಹುದು. ವಿಶೇಷ ಏನು ಅಂತ ಅಂದ್ರೆ, ದೇವಿಗೆ ನಾವು ಅರ್ಪಿಸುವಂತಹದ್ದು ವಿಶೇಷವಾಗಿ ಕುಂಕುಮ, ಅರಿಶಿಣ, ಬಳೆ ಹಾಗೂ ತೆಂಗಿನಕಾಯಿ. ಮಡ್ಲಕ್ಕಿಯನ್ನ ನೀಡುವಂತಹ ಸಂದರ್ಭದಲ್ಲಿ ಈ ವಸ್ತುಗಳನ್ನ ಉಪಯೋಗಿಸಿ ನಾವು ದೇವಿಗೆ ಮಡಿಲಕ್ಕಿಯನ್ನ ಅರ್ಪಿಸ್ತೀವಿ. ಆ ಕುಂಕುಮ, ಅರಿಶಿಣ, ಬಳೆಯನ್ನ ಉಪಯೋಗಿಸಿ ಆ, ಇಲ್ಲಿ ಡೆಕೋರೇಷನ್ ಅನ್ನ ಮಾಡಿದ್ದಾರೆ. ತುಂಬಾ ವಿಜೃಂಭಣೆಯ ಅಲಂಕಾರವನ್ನ ಮಾಡಿದ್ದಾರೆ. ಜೊತೆಗೆ ಕಬ್ಬುಗಳನ್ನ ಉಪಯೋಗಿಸಿದ್ದಾರೆ, ತೆಂಗಿನಕಾಯಿಯನ್ನ ಉಪಯೋಗಿಸಿದ್ದಾರೆ. ಕಬ್ಬು ತೆಂಗಿನಕಾಯಿಯನ್ನ ಉಪಯೋಗಿಸಿ ಈ ಒಂದು ಅಲಂಕಾರವನ್ನ ಮಾಡಿದ್ದಾರೆ. ಹಾಗೆ ಅಲಂಕಾರದ ಮಧ್ಯ ಮಧ್ಯದಲ್ಲಿ ನೀವು ಕಾಯಿಗಳನ್ನ ನೋಡಬಹುದು. ಅದು ಬೆಲ್ಲದ ಕಾಯಿ. ನಿಮ್ಗೆಲ್ಲರಿಗೂ ತಿಳಿದಿದೆ, ಈ ಬೇಸಿಗೆಗಾಲದಲ್ಲಿ ಈ ಬೆಲ್ಲದ ಹಣ್ಣು ತುಂಬಾ ತಂಪನ್ನ ನೀಡುವಂತಹದ್ದು. ಆ, ಪಾನಕವನ್ನ ಕೂಡ ಮಾಡಿ ಸೇವಿಸ್ತಾರೆ. ಆ ಬೆಲ್ಲದ ಹಣ್ಣನ್ನ ಉಪಯೋಗಿಸಿ ಈ ಒಂದು ಅಲಂಕಾರವನ್ನ ಈ ದೇವ್ ದೇವಸ್ಥಾನದಲ್ಲಿ ಜಾತ್ರಾ ಮಹೋತ್ಸವದ ಅಲಂಕಾರವನ್ನ ಮಾಡ್ತಾ ಇದ್ದಾರೆ. ಹಾಗೆ ಇದರ ಜೊತೆಗೆ ಮಧ್ಯ ಮಧ್ಯದಲ್ಲಿ ವಿದ್ಯುತ್ ಅಲಂಕಾರವನ್ನ ಕೂಡ ಮಾಡಿದ್ದಾರೆ. ಆ ವಿದ್ಯುತ್ ಅಲಂಕಾರ ನೀವು ಬಹುಶಃ ಸಾಯಂಕಾಲ ಅಂದ್ರೆ ರಾತ್ರಿ ಸಂದರ್ಭದಲ್ಲಿ ನೀವು ಇಲ್ಲಿ ಬಂದ್ರಿ, ಜಾತ್ರಾ ಮಹೋತ್ಸವದ ಸಾಯಂಕಾಲದ ವೇಳೆ ಇಲ್ಲಿ ಬಂದ್ರೆ ಇಲ್ಲಿನ ವಿದ್ಯುತ್ ಅಲಂಕಾರವನ್ನ ಕೂಡ ನೀವು ಕಣ್ತುಂಬ್ಕೋಬಹುದಾಗಿದೆ.
ಕೋಟೆ ಮಾರಿಕಾಂಬ ದೇವಸ್ಥಾನದ ಹೊರಭಾಗದಲ್ಲಿದ್ದೀವಿ. ಡೆಕೋರೇಷನ್ ಅನ್ನ ಮಾಡ್ತಾ ಇದ್ದಾರೆ, ನೀವೆಲ್ಲರೂ ನೋಡ್ತಾ ಇದ್ದೀರಾ. ಹಾಗೆ ದೇವಿ ದೇವಸ್ಥಾನದ ಹೊರಭಾಗದಲ್ಲಿ ನಾವು ಕರಿಬಾನಿ ಅಮ್ಮ ಹಾಗೂ ಮಾತಂಗಮ್ಮನವರ ದೇವಾಲಯವನ್ನ ಕೂಡ ನೋಡಬಹುದು. ಇಲ್ಲಿಯೂ ಕೂಡ ಜನರು ಬಂದು ಪೂಜೆಯನ್ನ ಮಾಡ್ತಾರೆ, ದೇವಿಯನ್ನ ಆರಾಧಿಸ್ತಾರೆ. ಈ ದೇವಿಗಳಿಗೆ ಉಡಿ ತುಂಬುವಂತಹ ಕಾರ್ಯವನ್ನ ಕೂಡ ಮಾಡ್ತಾರೆ. ಯಾವ ರೀತಿ ಕೋಟೆ ಮಾರಿಕಾಂಬ ದೇವಿಗೆ ಪೂಜೆ, ಪ್ರಸಾದ ಹಾಗೆ ವಿಧಿವಿಧಾನಗಳನ್ನ ಸಲ್ಲಿಸ್ತಾರೋ ಅದೇ ರೀತಿ ಕರಿಬಾನಿ ಹಾಗೂ ಮಾತಂಗಮ್ಮ ಅಮ್ಮನವರಿಗೂ ಕೂಡ ಸಲ್ಲಿಸ್ತಾರೆ. ಹಾಗೆ ದೇವಸ್ಥಾನದ ಆ, ಆವರಣದಲ್ಲೇ ಇರುವಂತಹದ್ದು ಅಮ್ಮನವರ ಪ್ರಸಾದ ಭವನ. ನೀವಿಲ್ಲಿ ನೋಡಬಹುದು ಅಮ್ಮನವರ ಪ್ರಸಾದ ಭವನ. ಆ, ಕೆಲವು ವರ್ಷಗಳ ಹಿಂದಷ್ಟೇ ಈ ಒಂದು ಪ್ರಸಾದ ಭವನ್ ಭವನವನ್ನ ನಿರ್ಮಿಸಲಾಗಿದೆ. ಆ ಪ್ರಸಾದ ಭವನ ಎರಡು ಹಂತದಲ್ಲಿದೆ. ಒಂದು ಗ್ರೌಂಡ್ ಫ್ಲೋರ್ ಇದೆ, ಒಂದು ಫಸ್ಟ್ ಫ್ಲೋರ್ ಇದೆ. ಇದು ಆ, ಕೇವಲ ಪ್ರಸಾದ ಭವನ ಮಾತ್ರವಲ್ಲ, ಬಡವರು ಯಾರಾದರೂ ಇಲ್ಲಿ ಮದುವೆಗಳನ್ನ ನಡೆಸಬೇಕಾದಲ್ಲಿ ಅತಿ ಕಡಿಮೆ ದರದಲ್ಲಿ ಮದುವೆಗಳನ್ನ ನಡೆಸಲಿಕ್ಕೆ, ಕಾರ್ಯಕ್ರಮವನ್ನ ನಡೆಸಲಿಕ್ಕೆ ಇಲ್ಲಿ ಸಮಿತಿಯವರು ಒಂದು ಅವಕಾಶವನ್ನ ಮಾಡಿಕೊಡ್ತಾರೆ. ಆ ಜಾತ್ರೆಯಲ್ಲಿ ನಡೆಯುವಂತಹ ಸಾಂಸ್ಕೃತಿಕ ಬಹುತೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇದೇ ಪ್ರಸಾದ ಭವನದಲ್ಲಿ ನಡೆಯುವಂತಹದ್ದು. ಗ್ರೌಂಡ್ ಫ್ಲೋರ್ ಇದೆ, ಹಾಗೆ ಮೊದಲ ಅಂದ್ರೆ ಫಸ್ಟ್ ಫ್ಲೋರ್ ಅಲ್ಲೂ ಕೂಡ ಈ ಒಂದು ಪ್ರಸಾದ ಭವನದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಎಲ್ಲಾ ದೇವಸ್ಥಾನದ ಆವರಣಗಳಲ್ಲೂ ನಾವು ಆಲದ ಮರ ಇಲ್ಲ ಅರಳಿ ಮರ, ಬನ್ನಿ ಮರವನ್ನ ನೋಡ್ತೀವಿ. ಇಲ್ಲಿ ಕೋಟೆ ಮಾರಿಕಾಂಬ ದೇವಿಯ ಆ ದೇವಸ್ಥಾನದ ಆವರಣದ ಒಳಗೆ ಇಲ್ಲಿ ನಾವು ಅರಳಿ ಮರವನ್ನ ನೋಡಬಹುದು. ಇದು ತುಂಬಾ ವರ್ಷ ಹಳೆಯದಾಗಿರುವಂತಹ ಮರ. ಈ ಮರವ ಬರ ಮರದ ಬುಡವನ್ನ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ಇದು ಎಷ್ಟು ವರ್ಷ ಹಳೆಯದಾದಂತಹ ಮರ ಅಂತ ಹೇಳಿ. ತುಂಬಾ ಇದರ ಬುಡ ತನ್ನದೇ ಆದಂತಹ ಒಂದು ವಿಸ್ತೀರ್ಣವನ್ನ ಹೊಂದಿದೆ. ಆ ಭದ್ರವಾಗಿ ನಿಂತಿರುವಂತಹ ಅರಳಿ ಮರ ದೈವಿಕತೆಯನ್ನ ಹೊಂದಿದೆ. ಇಲ್ಲಿ ಸಾಕಷ್ಟು ಜನರು ಬಂದು ಪೂಜೆಯನ್ನ ಮಾಡ್ತಾರೆ, ಹರಕೆಯನ್ನ ಹೊರ್ತಾರೆ. ನೀವು ನೋಡಬಹುದು ಈ ಅರಳಿ ಮರಕ್ಕೆ ಕಂಪ್ಲೀಟ್ ಆಗಿ ಒಂದು ಕಬ್ಬಿಣದ ಸರಳನ್ನ ಹಾಕಿದ್ದಾರೆ. ಕಾರಣ, ಮೊದಲೆಲ್ಲ ಇಲ್ಲಿ ಬಂದಂತಹ ಭಕ್ತಾದಿಗಳು ಮರಕ್ಕೆ ಮಳೆಯನ್ನ ಹೊಡಿತಾ ಇದ್ರು, ಹರಕೆ ಹೊತ್ತು ಮಳೆಯನ್ನ ಹೊಡಿತಾ ಇದ್ರು. ಆ ಹರಕೆ ಪು ಈಡೇರಿದ ನಂತರ ಆ ಮಳೆಯನ್ನ ಬಂದು ತೆಗಿತಾ ಇದ್ರು. ಇದೇ ರೀತಿ ಸತತವಾಗಿ ಮಳೆಯನ್ನ ಹೊಡಿತಾ ಇದ್ರೆ ಮಳೆ ಮರ ಹಾಳಾಗುತ್ತದೆ ಅನ್ನೋ ಅನ್ನುವಂತಹ ಕಾರಣಕ್ಕಾಗಿ ಇಲ್ಲಿ ಈ ಒಂದು ಕಬ್ಬಿಣದ ಸರಳನ್ನ ಮರಕ್ಕೆ ಯಾವುದೇ ರೀತಿಯಾದಂತಹ ಬಂದಂತಹ ಭಕ್ತಾದಿಗಳು ತೊಂದರೆಯನ್ನ ಮಾಡಬಾರದು ಅನ್ನೋ ಕಾರಣಕ್ಕೆ ಇಲ್ಲಿ ಮರವನ್ ಮರ ಮರದ ಸುತ್ತಲೂ ಕಬ್ಬಿಣದ ಸರಳನ್ನ ನಿರ್ಮಿಸಿದ್ದಾರೆ. ಹಾಗೆ ಇಲ್ಲಿ ನಾಗಪ್ಪನನ್ನ ಕೂಡ ಪ್ರತಿಷ್ಠಾಪಿಸಿ ಇಲ್ಲಿ ಪ್ರತಿ ವರ್ಷವೂ ಕೂಡ ನಾಗರ ಪೂಜೆ ಅಂದ್ರೆ ನಾಗರ ಪಂಚಮಿ ಸಂದರ್ಭದಲ್ಲಿ ಆ, ಈ ಭಾಗದ ಜನರು ಅಂದ್ರೆ shivamogga ದ ಹಳೆ ಹಳೆ shivamogga ಭಾಗದ ಜನರು ಬಹುತೇಕರು ಇಲ್ಲೇ ಬಂದು ನಾಗರ ಪಂಚಮಿಯನ್ನ ಕೂಡ ಆಚರಿಸ್ತಾರೆ. ಮಾರ್ಚ್ ಹನ್ನೆರಡರಿಂದ ನಡೆಯುವಂತಹ ಪುರಾಣ ಪ್ರಸಿದ್ಧ ಕೋಟೆ ಮಾರಿಕಾಂಬ ದೇವಿಯ ಜಾತ್ರಾ ಮಹೋತ್ಸವಕ್ಕೆ ಸಕಲ ಸಿದ್ಧತೆಗಳು ಹೇಗೆ ನಡೀತಾ ಇದೆ ಅಂತ ಹೇಳಿ ನೀವೇ ನೋಡ್ತಾ ಇದ್ದೀರಾ.
ಆ ದೇವಸ್ಥಾನದ ಮುಂಭಾಗದಲ್ಲಿ ಹೂವಿನ ಅಲಂಕಾರವನ್ನ ನಾನು ಈಗಾಗಲೇ ಹೇಳ್ದಾಗೆ ಹೂವಿನ ಅಲಂಕಾರವನ್ನ ಮಾಡ್ತಾ ಇದ್ದಾರೆ. ಹಾಗೆ ಬಿಸಿಲಿನ ತಾಪಮಾನ ಜಾಸ್ತಿ ಇರುವಂತಹ ಕಾರಣಕ್ಕೆ ಬಂದಿರುವಂತಹ ಭಕ್ತಾದಿಗಳಿಗೆ ಬಿಸಿಲಿನ ಬೇಗೆ ತಾಗಬಾರ್ದು ಅನ್ನುವಂತಹ ಕಾರಣಕ್ಕೆ ಈ ಒಂದು ಮುಂಭಾಗದಲ್ಲಿ ಏನು ಹೂವಿನ ಅಲಂಕಾರ ಮಾಡಿದಾರೋ ಆ ಹೂವಿನ ಅಲಂಕಾರದ ಮೇಲ್ಭಾಗದಲ್ಲಿ ತೆಂಗಿನ ಗರಿಗಳನ್ನ ಹಾಕ್ತಾ ಇದ್ದಾರೆ. ಅಂದ್ರೆ ಬಿಸಿಲಿನ ತಾಪಮಾನ ಕಡಿಮೆ ಆಗ್ಲಿ, ಬಿಸಿಲಿನ ಬೇಗೆ ಕಡಿಮೆ ಆಗ್ಲಿ, ಒಳಬರುವಂತಹ ಭಕ್ತಾದಿಗಳಿಗೆ ತಂಪಿರ್ಲಿ ಅನ್ನುವಂತಹ ಕಾರಣಕ್ಕೆ ಮೇಲೆ ತೆಂಗಿನ ಗರಿಗಳನ್ನ ಹಾಕಿ ಇಲ್ಲಿ ಒಂದು ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಹಾಗೆ ಹೊರಭಾಗದಲ್ಲಿ ಆ ಬಿಸಿಲು ನಾನು ಈಗಾಗಲೇ ಹೇಳ್ದಾಗ ಜಾಸ್ತಿ ಇರೋ ಕಾರಣಕ್ಕೆ ಬಿಸಿಲು ಬೇಗನೆ ತಟ್ಟಬಾರ್ದು ಅನ್ನುವಂಥ ಕಾರಣಕ್ಕೆ ಜರ್ಮನ್ ಟಾರ್ಪಲನ್ನ ಹಾಕಿ ಜರ್ಮನ್ ಟಾರ್ಪಲ್ಲಿನ ವ್ಯವಸ್ಥೆಯನ್ನ ಕೂಡ ಮಾಡಿದ್ದಾರೆ. ಈ ಭಾಗದಲ್ಲಿ ಜನರು ಬಂದ್ರೆ ತಂಪನ್ನ ಅನುಭವಿಸ್ಬೋದಾಗಿದೆ. ಹಾಗಾಗಿ ಜರ್ಮನ್ ಟಾರ್ಪಲ್ಗಳೊಂದಿಗೆ ಆ ವ್ಯವಸ್ಥೆಯನ್ನ ಮಾಡಿದ್ದಾರೆ, ಒಂದು ಚಾವಣಿಯನ್ನ ಮಾಡಿದ್ದಾರೆ. ಇದೇ ರೀತಿ ಈ ಕೋಟೆ ಮಾರಿಕಾಂಬಾ ದೇವಿಯ ಜಾತ್ರಾ ಮಹೋತ್ಸವ ಮಾರ್ಚ್ ಹನ್ನೆರಡರಿಂದ ಮುಂಬರುವ ಐದು ದಿನಗಳ ಕಾಲ ನಡೀತಾ ಇದೆ. ಮೊದಲ ದಿನ ಅಂದ್ರೆ ಮೊದಲ ದಿನವನ್ನ ಗಾಂಧಿ ಬಜಾರ್ನಲ್ಲಿ ಆ ದೇವಿಯನ್ನ ಕೂರಿಸಿ ಪೂಜೆಯನ್ನ ಮಾಡ್ತಾರೆ. ಅದೇ ದಿನ ರಾತ್ರಿ ಹನ್ನೆರಡನೇ ದಿನ ರಾತ್ರಿ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಆ, ಅಲ್ಲಿಯ ಪೂಜೆ ಪೂಜೆ ವಿಧಿವಿಧಾನಗಳನ್ನ ಮುಗಿಸಿ ದೇವಿಯನ್ನ ಇಲ್ಲಿ ಕೋಟೆ ಮಾರಿಕಾಂಬಾ ದೇವಾಲಯದ ದೇವಸ್ಥಾನದ ಗದ್ದಿಗೆಗೆ ತಂದು ಕೂರಿಸ್ತಾರೆ. ಆ ನಂತರದಲ್ಲಿ ಆ, ಮಾರ್ಚ್ ಹದಿಮೂರರಿಂದ ಮಾರ್ಚ್ ಹದಿಮೂರರಿಂದ ನಿರಂತರ ಪೂಜೆ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತುವರೆವರೆಗೂ ಕೂಡ ನಿರಂತರ ಪೂಜೆಗಳು ದೇವಿಗೆ ಸಲ್ಲಿಸಲಾಗತ್ತೆ. ಹದಿನಾರನೇ ತಾರೀಕಿನವರೆಗೂ ಕೂಡ ದೇವಿಯ ದರ್ಶನಕ್ಕೆ shivamogga ಹಾಗೂ shivamogga ಸುತ್ತಮುತ್ತಲ ಬಾಗಿಲಿನ ಎಲ್ಲ ಜನರು ಕೂಡ ದೇವಿಯ ದರ್ಶನ ದರ್ಶನವನ್ನ ಪಡಿತಾರೆ, ದೇವಿಯ ಕೃಪೆಗೆ ಪಾತ್ರರಾಗ್ತಾರೆ, ಆಶೀರ್ವಾದವನ್ನ ಪಡಿತಾರೆ, ಮಡಿಲಕ್ಕಿಯನ್ನ ಸಲ್ಲಿಸ್ತಾರೆ. ಅದಕ್ಕೆ ಬೇಕಾಗಿರುವಂತಹ ಕಾಣಿಕೆ ಹುಂಡಿಗಳ ಒಂದು ತಯಾರಿ ಆಗಿರಬಹುದು, ಮಡ್ಲಕ್ಕಿ ಹಾಕ್ಲಿಕ್ಕೆ ಒಂದು ಜಾಗ ಆಗಿರ್ಬೋದು, ಎಲ್ಲಾ ರೀತಿಯಾದಂತಹ ತಯಾರಿ. ಅದರ ಜೊತೆಗೆ ಜನರು ಸರದಿ ಸಾಲಿನಲ್ಲಿ ಯಾವ ಭಾಗದಿಂದ ಬರಬೇಕು ಅನ್ನುವಂಥ ಒಂದು ವ್ಯವಸ್ಥೆ ಆಗಿರ್ಬೋದು, ಎಲ್ಲ ರೀತಿಯಾದಂತಹ ಸಕಲ ಸಿದ್ಧತೆಗಳನ್ನ ಕೂಡ ಸಮಿತಿಯವರು ಈಗಾಗಲೇ ಮಾಡ್ತಾ ಇದ್ದಾರೆ. ಆ, ಇದಿಷ್ಟು ಮಾರಿಕಾಂಬಾ ದೇವಿಯ ಮಾರಿಕಾಂಬಾ ದೇವಾ ಮಹೋತ್ಸವದ ಒಂದಿಷ್ಟು ಮಾಹಿತಿ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ Nandini Sagara, Kannada medium twenty four into seven.